ನಾವು ಏನು ಏನು ತಪ್ಪು ಮಾಡಿಲ್ಲ ರೀ. ನಾವು ಯಾವ ಹಗರಣದಾಗೂ ಇಲ್ಲ ರೀ. ಮತ್ತು ನಾವು ಅವರು ಅವಿಶ್ವಾಸ ಮಾಡ್ಬೇಕಾದ್ರೆ ನಾವು ಅವ್ರು ಹೇಳಿಕೆಲ್ಲ ಇದನ್ನು ಮಾಡ್ದಕ್ಕೆ, ಅವರಿಗೆ ನಾವು ಒಪ್ಪಿಗೆ ಆಗದಕ್ಕೆ ಅವರು ನನ್ನ ಅವಿಶ್ವಾಸ ಮಾಡೋಕ್ಕೆ ಕಾರಣ ಅದ.
ಸುಮಾರು ಎಷ್ಟು ಜನ ನಿಮ್ಮ ವಿರುದ್ಧ ಈಗ ಅವಿಶ್ವಾಸ ನಿರ್ಣಯ ಮಾಡ್ಯಾರ ಮೇಡಮ್?
ನನಗೆ ರೀ ಸುಮಾರು ಹತ್ತು ಜನ ಅವಿರೋಧ ಮಾಡಕ್ಕೆ ನಿಂತಾರೆ ರೀ. ನಾವು ಐದು ಜನ ಅದೇವೆ ರೀ.
ಟೋಟಲ್ ಹದಿನೈದು ಮಂದಿ ಇದ್ದಿದ್ದು.
ಹದಿನೈದು ಮಂದಿ ಟೋಟಲ್, ಒಟ್ಟು ಹದಿನೈದು ಮಂದಿ ರೀ. ಹದಿನೈದು ಮಂದಿ ಒಳಗೆ ಐದು ಮಂದಿ ನಾವು ಅದೇವೆ ರೀ, ಹತ್ತು ಮಂದಿ ಅವ್ರು ಅದಾರ ರೀ.
ಹ್ಞೂ ಹ್ಞೂ
ಅದ್ರಾಗ ಅವ್ರು ಹೇಳಿದಕ್ಕೆಲ್ಲ ನಾವು ಒಪ್ಪಿಗೆ ಇಲ್ದಕ್ಕೆ ನಾವು ಹೇಳಿ ಕೇಳಿ ಮಾತಾಡಿ ಮಾಡೋಣ ಅಂತಂದ್ರೆ ಅವರೆಲ್ಲ ಬೇಕಾದಂಗೆ ಮಾಡೋದು ರೀ.
ಹಾಂ ಯಾವ ಜೆ ಜೆ ಎಮ್ ಕಾರ್ಯ ಕಾಮಗಾರಿ?
ಜೆ ಜಿ ಎಮ್ ಮತ್ತು ಹಳೆ ಮೂವತ್ತು ವರ್ಷದ ಟ್ಯಾಂಕ್ ಐತ್ರಿ.
ಹಾಂ.
ಅದನ್ನ ಕ್ಯಾ ಕಲರ್ ಕೊಟ್ಟು ಅದನ್ನು ದುಡ್ಡು ತೆಗಿಯನ್ನಕತ್ರ ನಾ ಅದಕ್ಕೆ ಒಪ್ಪಿಗೆ ಆಗದಿಲ್ಲ ರೀ.
ಓ, ಎಲ್ಲೈತೆ ಟ್ಯಾಂಕ?
ಇಲ್ಲಿ ಸೊಸೈಟಿ ಅಂತೆಲ್ಲ ಐತ್ರಿ, ಇಲ್ಲಿ ಟ್ಯಾಂಕ್ ಹಳೆ ಕಟ್ಟಡ ಐತ್ರಿ.
ಸೊಸೈಟಿ ಐತೆಲ್ಲ, ಟ್ಯಾಂಕ್ ಐತಿ, ಹಳೆ ಕಟ್ಟಡ ಐತೆ ಅದು.
ಅದಕ್ಕೆ ಬಣ್ಣ ಹಚ್ಚಿ ಅದನ್ನು ಪೆಂಡಿಂಗ್ ಮಾಡಿದೆವ್ರು, ಬಣ್ಣ ಅದು ಮಾಡಿಸ್ರಿ.
ಹಾಂ.
ನಾವು ಅದು ಇದು ನನಗೆ ಇದಾಗ ಅಂತ ನಾ ಬಂದ್ ಮಾಡಿಸ್ರಿ. ನಾವು ಮೊದಲು ಹೊಸ ಟ್ಯಾಂಕ್ ಕಟ್ಟು ಜಾಗ ತೋರಿಸಿ ಹೊಸ ಟ್ಯಾಂಕ್ ಕಟ್ಟು ಆಮೇಲೆ ಇದನ್ನು ಮಾಡಂತ ಹೇಳಿದ್ರಿ.
ಹ್ಞೂ
ಅದಕ್ಕೆ ಅಧ್ಯಕ್ಷರಿಗೆ ಏನು ಹೇಳಿದ್ಲೆ ಕೇಳಿದ್ರೆ ಏನು ಮಾಹಿತಿ ಇಲ್ದ ರೀ.
ಹ್ಞೂ
ಮೆಂಬರ್ ಆದವ್ರ ಮನೆ ಮುಂದೆ ಅದು ಪೈಪ್ ಅದು ಒಕ್ಕೊಂಡು ಮತ್ತು ಅಧ್ಯಕ್ಷರ ಗಮನಕ್ಕೆ ಬರ್ದ ಅವ್ರದ್ದು ಏನು ಅಧ್ಯಕ್ಷರನ್ನ ಕೇಳಿದ್ಲೆ ಕೆಲಸ ಚಾಲು ಮಾಡಕ್ಕೆ ನೋಡ್ರು.
ಹ್ಞೂ
ಅದು ನಾವು ಎಲ್ಲರೂ ಕೂಡಿ ನಮ್ಮ ನಮಗೆ ಹೇಳಿದ್ಲೆ ನಾವು ಒಪ್ಪಿಗೆ ಕೊಡದ ಕೊಡೋದಿಲ್ಲ ಅಂತ ಹೇಳಿದ್ರಿ. ಅಧ್ಯಕ್ಷರ ಗಮನಕ್ಕೆ ತರದ ಅವರೆಲ್ಲ ವ್ಯವಹಾರಗಳು ಮಾಡತ್ತಾರೆ ರೀ, ಕೆಲಸ ಮಾಡತ್ತಾರೆ ರೀ.
ಹಾಂ
ಅದಕ್ಕಾಗಿ ನಾವು ಅಧ್ಯಕ್ಷರ ಒಪ್ಪಿಗೆ ಇದ್ದಾಗ ನಮ್ಮ ನೇತೃತ್ವ ನಮ್ಮ ಮುಂದೆ ಅದು ನಡೆದಾಗನ ನಾವು ಮಾಡ್ಬೇಕಂತೇಳಿ ಅದನ್ನ ರೀ.
ಹಾಂ
ಮತ್ತು ಅವರಿಗೆ ನಾವು ಅಧ್ಯಕ್ಷರು ಏನು ಮಾಡೋಕ್ಕಾಗಿದವ್ರಿ, ಅದಕ್ಕೆ ನಾವು ಸಹಿ ಮಾಡ್ದಕ್ಕಾಗಿ ನಮ್ಮ ಮ್ಯಾಲೆ ವಿಶ್ವಾಸ ಮಾಡಕ್ಕೆ ನಿಂತಾರೆ.
ಹ್ಞೂ
ಹಳಿ ಟ್ಯಾಂಕೆ ಬಣ್ಣ ಮೂವತ್ತು ವರ್ಷದ ಟ್ಯಾಂಕ್ರ ಅದನ್ನು ಎರಡು ಸಲ ಅದನ್ನು ಕೆಡವಾಕ ಪರ್ಮಿಷನ್ ಕೊಟ್ಟು ನಾವು ಪಂಚಾಯತಿದ ಲೆಟ್ರ್ ಅದನ್ನು ಮೂವತ್ತು ನಲ್ವತ್ತು ವರ್ಷದ ಟ್ಯಾಂಕ್ ಬಣ್ಣ ಹಚ್ಚಿ ಅವ್ರ ಬಿಲ್ ತೆಗಿಯಕ್ಕೆ ಇದನ್ನು ಮಾಡಿರಿ.
ಹ್ಞೂ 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 ಎಷ್ಟು ಸುಮಾರು ಎಷ್ಟು ಬಿಲ್ ತೆಗಿಯಕ್ಕೆ ಮಾಡ್ರಿ ಅವ್ರು?
ನಾವು ಅದನ್ನು ಬಂದ್ ಮಾಡಿಸ್ತೇವೆ. ಇಷ್ಟ ಅಂತಿಲ್ರಿ, ಅದು ಮೂರುವರೆ ಕೋಟಿ ರೂಪಾಯಿ ಎಷ್ಟು ಅಂದ್ರೆ ಅವ್ರು ಹೇಳಿದಕ್ಕೆ ನಾವು ಒಪ್ಪದಕ್ಕಾಗಿ ವಿಶ್ವಾಸ ಮಾಡತ್ತಾರೆ.
ಹಾಂ.
ಅವರಂತ ನಾವು ಆದ್ರೆ ವಿಶ್ವಾಸ ಇಲ್ರಿ ಅದು.
ಹ್ಞೂ
ಅವ್ರು ಏನು ಹೇಳ್ತಾರೆ ಅದಕ್ಕೆಲ್ಲ ನಾವು ಕರೆಕ್ಟ್ ಅದ.
ಕರೆ.
ಇದಕ್ಕೆ ಇವರು ಲೀಡರ್, ಇವರು ಚಂದ್ರಾಜ್ ಹಟ್ಟಿಹೊಳಿಗೆ ಲೀಡರ್ ಇವರು.
ಹಾಂ ಹಾಂ ಲೀಡರ್, ಹಾಂ.
ಅವ ಯಾವ ಇವ್ರು ಹೇಳ್ದಂಗೆ ಅವ ಕೇಳವ್ರಿ, ಅವ ಇವ್ರು ಹೇಳ್ದಂಗೆ ಅವ. ಮತ್ತು ಈಗ ಜಿ ಜಿ ಎಮ್ ಸಂಬಂಧ ಮೊನ್ನೆ ಎಲ್ಲ ಕೂಡಿದ್ದು ರೀ. ಕೂಡಿ ಮಾತಾಡಿ ಕಾಸ ನಮ್ಮನ್ನ ಬಿಟ್ಟಣ ಅವ್ರು ಮಾತಾಡಿ ಕಾನ್ಸ್ರಿ.
ಓಹೋ.
ನೀವು ಚಂದ್ರಾಜ್ ಹಟ್ಟಿಹೊಳಿ ಎಮ್ ಎಲ್ ಸಿ ಅದಾವರು, ಅವ್ರ ನೇತೃತ್ವ ಇವ್ರು ಮಾಡತ್ತ. ಅವ್ರು ಹೇಳಿದಕ್ಕೆ ನಾವು ಒಪ್ಪಿಗೆ ಅಲ್ರಿ ಕೆಲಸದ ಇದಕ್ಕಾಗಿ ರೀ.
ಹ್ಞೂ ಹ್ಞೂ
ನಾವು ಎಲ್ಲ ಅದನ್ನು ಕರೆಕ್ಟ್ ಇದ್ರನ ನಾವು ಮಾಡಕ್ಕೆ ಒಪ್ಪಿಗೆ ಇದೇವೆ ರೀ.
ಹ್ಞೂ.
ಅವ್ರು ಯಾತಕ್ಕೆಲ್ಲ ಬಿಲ್ ಕೆಲಸಗಳು ಮಾಡಿದ್ಲ ಬಿಲ್ ಅದನ್ನು ಸಹಿ ಮಾಡು ಇದನ್ನು ಸಹಿ ಮಾಡು ಅಂತಾರೆ ರೀ. ನಾವು ಅದಕ್ಕೆ ಒಪ್ಪಿಗೆ ಇಲ್ಲ ರೀ. ಬಾಬು ಮುದ್ಕಪ್ಪ ಮಾಸನ್ನವ್ರು ರೀ.